ಆನೇಕಲ್ ಪಟ್ಟಣದಲ್ಲಿ ಈ ಒಂದು ಫ್ಲೆಕ್ಸ್ ಮಾಫಿಯಾ ಮತ್ತೆ ಮುಂದುವರೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಆನೇಕಲ್ ಪಟ್ಟಣದಲ್ಲಿ ಫ್ಲೆಕ್ಸ್ ಮಾಫಿಯಾ ಈಗ ಮತ್ತೆ ಮುಂದುವರೆದಿರುವಂಥದ್ದು. ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ತನಕ ಈ ಒಂದು ಫ್ಲೆಕ್ಸ್ ಹಾವಳಿ ನಡೀತಾ ಇದೆ. ರಾತ್ರೋರಾತ್ರಿ ಈ ಒಂದು ಹೋರ್ಡಿಂಗ್ಗಳು ರಸ್ತೆಯ ಮಧ್ಯದಲ್ಲಿಯೇ ತಲೆ ಎತ್ತಿರುವಂಥದ್ದು. ಅನಧಿಕೃತವಾಗಿ ಈ ಹೋರ್ಡಿಂಗ್ಗಳು ಹಾಗೆ ಬೋರ್ಡಿಂಗ್ಗಳು ತಲೆ ಎತ್ತಿರುವಂಥದ್ದು. ಇನ್ನು ಇಷ್ಟೆಲ್ಲ ಆದ್ರೂ ಕೂಡ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಜನರ ಜೀವನದೊಂದಿಗೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಫ್ಲೆಕ್ಸ್ ಮಾಫಿಯಾದಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರಾ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಅಧಿಕಾರಿಗಳ ನಡೆಯ ವಿರುದ್ಧ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅನಧಿಕೃತ ಫ್ಲೆಕ್ಸ್ ಮಾಫಿಯಾ ನಿಲ್ಲಿಸುವಂತೆ ಜನರು ಆಗ್ರಹಿಸ್ತಾ ಇದ್ದಾರೆ. ಆನೇಕಲ್ ಪಟ್ಟಣದಲ್ಲಿ ಒಂದು ಫ್ಲೆಕ್ಸ್ ಮಾಫಿಯಾ ನಿಲ್ಲುತ್ತಾ ಇಲ್ಲ. ಸಾಕಷ್ಟು ಬಾರಿ, ಸಾಕಷ್ಟು ದಿನಗಳಿಂದ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ವರೆಗೂ ಈ ಒಂದು ಫ್ಲೆಕ್ಸ್ ಹಾವಳಿ ನಡೀತಾ ಇರುವಂತದ್ದು. ರಾತ್ರೋರಾತ್ರಿ ಮತ್ತೆ ಹೋರ್ಡಿಂಗ್ಸ್ಗಳು ರಸ್ತೆಯ ಮಧ್ಯದಲ್ಲಿಯೇ ತಲೆ ಎತ್ತಿರುವಂಥದ್ದು. ಅನಧಿಕೃತವಾಗಿ ಈ ಹೋರ್ಡಿಂಗ್ ಹಾಗೆ ಬೋರ್ಡಿಂಗ್ಸ್ಗಳು ತಲೆ ಎತ್ತಿರುವಂಥದ್ದು. ಇಷ್ಟೆಲ್ಲ ಆದ್ರೂ ಕೂಡ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಮಾತ್ರ ಕ್ರಮವನ್ನು ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಜನರ ಜೀವದೊಂದಿಗೆ ಅಧಿಕಾರಿಗಳು ಚೆಲ್ಲಾಟವಾಡ್ತಾ ಇದ್ದಾರೆ ಎಂಬುದಾಗಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫ್ಲೆಕ್ಸ್ ಮಾಫಿಯಾದಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಎಂಬುದಾಗಿ ಮಾತುಗಳು ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಈ ಒಂದು ನಡೆಯ ವಿರುದ್ಧ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅನಧಿಕೃತ ಫ್ಲೆಕ್ಸ್ ಮಾಫಿಯಾ ನಿಲ್ಲಿಸುವಂತೆ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಎಸ್, ಆನೇಕಲ್ ಪಟ್ಟಣದಲ್ಲಿ ಫ್ಲೆಕ್ಸ್ ಮಾಫಿಯಾ ಮತ್ತೆ ಮುಂದುವರೆದಿರುವಂಥದ್ದು. ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ತನಕ ಈ ಒಂದು ಫ್ಲೆಕ್ಸ್ ಹಾವಳಿ ನಡೀತಾ ಇದೆ. ರಾತ್ರೋರಾತ್ರಿ ಮತ್ತೆ ಈ ಒಂದು ಹೋರ್ಡಿಂಗ್ಗಳು, ಬೋರ್ಡಿಂಗ್ಗಳು ರಸ್ತೆಯ ಮಧ್ಯದಲ್ಲಿಯೇ ತಲೆ ಎತ್ತಿರುವಂಥದ್ದು. ಅನಧಿಕೃತವಾಗಿ ಈ ಹೋರ್ಡಿಂಗ್ ಹಾಗೆ ಬೋರ್ಡಿಂಗ್ಗಳು ತಲೆ ಎತ್ತಿವೆ. ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು, ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳುತ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಜನರ ಜೀವದೊಂದಿಗೆ ಚೆಲ್ಲಾಟವಾಡ್ತಾ ಇದ್ದಾರೆ. ಫ್ಲೆಕ್ಸ್ ಮಾಫಿಯಾದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಎಂಬುದಾಗಿ ಈಗ ಒಂದು ರೀತಿಯ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಅಧಿಕಾರಿಗಳ ಈ ಒಂದು ನಡೆಯ ವಿರುದ್ಧವಾಗಿ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅನಧಿಕೃತ ಫ್ಲೆಕ್ಸ್ ಮಾಫಿಯಾ ನಿಲ್ಲಿಸುವಂತೆ ಜನರು ಆಗ್ರಹಿಸ್ತಾ ಇರುವಂತದ್ದು. ಎಸ್, ಬೆಂಗಳೂರು ಜಿಲ್ಲೆಯ ಆನೇಕಲ್ ಪಟ್ಟಣದಲ್ಲಿ ಫ್ಲೆಕ್ಸ್ ಮಾಫಿಯಾ ಮುಂದುವರೆದಿದೆ. ಆನೇಕಲ್ ಪಟ್ಟಣದ ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ವರೆಗೂ ಆನೇಕಲ್ ಅನಧಿಕೃತವಾಗಿ ಬೃಹತ್ ಗಾತ್ರದ ಫ್ಲೆಕ್ಸ್ಗಳು ತಲೆ ಎತ್ತಿ ನಿಂತಿವೆ. ರಾತ್ರೋರಾತ್ರಿ ರಸ್ತೆಯ ಮಧ್ಯದಲ್ಲಿ ಫ್ಲೆಕ್ಸ್ಗಳು ತಲೆ ಎತ್ತಿ ನಿಂತಿದ್ದು ಸಾರ್ವಜನಿಕರು ಹಾಗೂ ವಾಹನ ಸವಾರರಲ್ಲಿ ಆತಂಕ ಮನೆ ಮಾಡಿರುವಂತದ್ದು. ರಸ್ತೆಯ ಉದ್ದಕ್ಕೂ ಎಲ್ಲೆಂದರಲ್ಲಿ ಹೋರ್ಡಿಂಗ್ ಹಾಗೆ ಬೋರ್ಡಿಂಗ್ ಹಾಕುತ್ತಿದ್ರು ಅಧಿಕಾರಿಗಳು ಕಂಡು ಕಾಣದಂತಿದ್ದಾರೆ ಎಂಬುದಾಗಿ ಜನರು ಕಿಡಿಕಾರಿರುವಂತದ್ದು. ಇನ್ನು ಜನರ ಜೀವನದ ಜೊತೆ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿರುವವರ ವಿರುದ್ಧ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿಲ್ಲ, ಕಣ್ಮುಚ್ಚಿ ಕುಳಿತಿದ್ದಾರೆ ಎಂಬುದಾಗಿ ಅಲ್ಲಿನ ಜನತೆ ಈಗ ಆರೋಪಿಸ್ತಾ ಇರುವಂತದ್ದು. ಎಸ್, ಆನೇಕಲ್ ಪಟ್ಟಣದಲ್ಲಿ ಈ ಒಂದು ಫ್ಲೆಕ್ಸ್ ಮಾಫಿಯಾ ಮುಂದುವರೆದಿರುವಂತದ್ದು. ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ತನಕ ಈ ಒಂದು ಫ್ಲೆಕ್ಸ್ಗಳ ಹಾವಳಿ ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಚಂದ್ರು. ಎಸ್ ಚಂದ್ರು, ಸಾಕಷ್ಟು ದಿನಗಳಿಂದ ಈ ಒಂದು ಆರೋಪ ಕೇಳಿ ಬರ್ತಾ ಇದೆ. ಒಂದು ರೀತಿಯಲ್ಲಿ ಏನು ಫ್ಲೆಕ್ಸ್ಗಳು, ಈ ಒಂದು ಬೋರ್ಡಿಂಗ್ಸ್ಗಳು, ಈ ಒಂದು ಹೋರ್ಡಿಂಗ್ಸ್ಗಳು ರಾತ್ರೋರಾತ್ರಿ ರಸ್ತೆಯ ಮಧ್ಯದಲ್ಲಿ ತಲೆ ಎತ್ತಿ ನಿಂತ್ಕೊಳ್ಳುತ್ತೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಸಾಕಷ್ಟು ಫ್ಲೆಕ್ಸ್ ಮಾಫಿಯಾ ಈಗಾಗಲೇ ತಲೆ ಎತ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಲ್ಲದೆ ಇದೇ ವಿಚಾರವಾಗಿ ಈ ಒಂದು ನೂತನವಾಗಿ ಕಳೆದ 15 ದಿನಗಳಿಂದ ಬನ್ನೇರುಘಟ್ಟ ವೃತ್ತದಿಂದ ಹಿಡಿದು PWD ಇಲಾಖೆಗೆ ಸಂಬಂಧಪಟ್ಟಂತೆ ಬನ್ನೇರುಘಟ್ಟ ವೃತ್ತದಿಂದ ಹಿಡಿದು ಕೋಳಿ ಫಾರ್ಮ್ ಗೇಟ್ ವರೆಗೂ ಇರ್ತಕ್ಕಂತ ರಸ್ತೆಯಲ್ಲಿ ಏನು ಈಗಾಗಲೇ ಏನು ನೀವು ಈಗಾಗಲೇ ಏನು ನೋಡಿ ಏನು ಚಿತ್ರಣಗಳಲ್ಲಿ ನೋಡಿದ್ದೀವಿ, ಬೃಹತ್ತಾಕಾರದ ಯಾವುದೇ ರೀತಿಯ ಏನು ಪರ್ಮಿಷನ್ ನ ಇಲ್ಲದೆ ಇರತಕ್ಕಂತ ಪರ್ಮಿಷನ್ ನ ನೀಡದೆ ಅನಧಿಕೃತ ಸಂಬಂಧಪಟ್ಟ ಇಲಾಖೆ ಪರ್ಮಿಷನ್ ಕೂಡ ತೆಗೆದುಕೊಳ್ಳದೆ ಅನಧಿಕೃತವಾಗಿ ಯಾವುದೇ ಒಂದು ರೀತಿಯ ವೈಜ್ಞಾನಿಕವಾಗಿ ಅಲ್ಲದೆ ಅವೈಜ್ಞಾನಿಕವಾಗಿ ಒಂದಷ್ಟು ಫ್ಲೆಕ್ಸ್ ಬ್ಯಾನರ್ ಗಳನ್ನ ಏನು ರಸ್ತೆ ಮಧ್ಯದಲ್ಲಿ ಇರ್ತಕ್ಕಂಥದ್ದು, ಮತ್ತೆ ಇದಕ್ಕೆ ಯಾವುದೇ ರೀತಿಯ ಸೇಫ್ಟಿಗಳಿಲ್ಲ ಅನ್ನೋದು ಈಗಾಗಲೇ ಒಂದಷ್ಟು ಚಿತ್ರೀಕರಣದಲ್ಲಿ ನಾವು ನೋಡಬಹುದಾಗಿದೆ.
ಓಕೆ,
ರಾತ್ರೋರಾತ್ರಿ ಈ ಮಧ್ಯದ ತಲೆ ಎತ್ತಿ ನಿಂತಿರೋ ಫ್ಲೆಕ್ಸ್ ಗಳನ್ನ ತೆರವು ಮಾಡ್ಲಿಕ್ಕೆ PWD ಅಲ್ಲಿ ಇಲಾಖೆ ಯಾಕೆ ಸುಮ್ಮನೆ ನಿಂತಿದೆ? ಈಗಾಗಲೇ ಏನು ಈಗ ಏನೋ ಆ ಒಂದು ರಸ್ತೆಯಲ್ಲಿ ಇದು ಏನು ಮುಖ್ಯ ರಸ್ತೆ ಆಗಿರೋದು ಸಾಕಷ್ಟು ವಾಹನ ಚಾಲಕರು ಮತ್ತೆ ವಾಹನಗಳು ಸಂಚಾರ ಮಾಡ್ತದೆ. ಯಾವುದೇ ಒಂದು ಸಂಚಾರ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಮಿಸ್ ಆದ್ರೂ ಕೂಡ ಏನು ಬೃಹತ್ತಾಕಾರದ ಒಂದು ಫ್ಲೆಕ್ಸ್ ಅನ್ನ ಅವ್ರ ಮೇಲೆ ಬಿದ್ರೆ ಸಾಕಷ್ಟು ಸಾವು ನೋವುಗಳಾಗುವ ಚಾನ್ಸಸ್ ತುಂಬಾ ಇದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಈಗ ನೋಡ್ತಾ ಇದ್ದೀವಿ ಚಂದ್ರು, ಅನಧಿಕೃತವಾಗಿ ಈ ರೀತಿಯಾಗಿ ಹೋರ್ಡಿಂಗ್ಸ್ ಗಳನ್ನ, ಬೋರ್ಡಿಂಗ್ಸ್ ಗಳನ್ನ ಅದು ಮಧ್ಯರಾತ್ರಿಯಲ್ಲಿ ಏನು ತಲೆ ಎತ್ತಿ ನಿಲ್ತಾ ಇವೆ. ಆದ್ರೂ ಕೂಡ ಇಲ್ಲಿನ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಒಂದ್ ರೀತಿಯಲ್ಲಿ ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು ಕ್ರಮಗಳನ್ನ ತೆಗೆದುಕೊಳ್ಳದೇ ಇರೋದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಕೂಡ ಇದರಲ್ಲಿ ಪಾಲುದಾರರಾಗಿದ್ದಾರಾ, ಇದರಲ್ಲಿ ಅವರ ಒಂದು ಕೈವಾಡ ಕೂಡ ಕಂಡು ಬರ್ತಾ ಇದೆಯಾ ಅನ್ನುವಂತಹ ಒಂದು ಸಂಶಯ ಮೂಡ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಮಾಹಿತಿ?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರವನ್ನ ಗಣನೆ ತಗೊಂಡು ಒಂದಷ್ಟು ವಿಚಾರಗಳನ್ನ ನೋಡೋದಾದ್ರೆ ಒಂದು ಇಲಾಖೆಯಲ್ಲಿ ಒಂದು ಯಾವುದೇ ಒಂದು ಅಧಿಕಾರಿ ಕೆಲಸವನ್ನು ಮಾಡತಕ್ಕಂತ ಸಂದರ್ಭದಲ್ಲಿ ಅವರ ಇಲಾಖೆಯಲ್ಲಿ ಬಂದಿರತಕ್ಕಂತ ಒಂದು ವ್ಯಾಪ್ತಿಯ ಅವರ ಮನೆ ಆಗಿರ್ತದೆ. ಆ ಮನೆಯಲ್ಲಿ ಯಾವುದೇ ಒಂದು ಕೆಲಸಗಳನ್ನ ಅದ ಅಧಿಕೃತವಾಗಿ ಆಗಿರ್ಬೋದು ಅನಧಿಕೃತವಾಗಿ ಆಗಿರ್ಬೋದು ಯಾವುದೇ ಕೆಲಸಗಳನ್ನ ನಡೆದಾಗ ಅದಕ್ಕೆ ಆ ಅಧಿಕಾರಿಗೆ ನೇರ ಹೊಣೆ ಆಗಿರ್ತದೆ.
ಹೌದು.
ಅಧಿಕೃತವಾದ ಈ ಒಂದು ವಿಚಾರವನ್ನ ಗಣನೆಗೆ ತಗೋಬೇಕಾಗತ್ತೆ. ಇಲ್ಲ ಅನಧಿಕೃತವಾಗಿ ಇಷ್ಟೆಲ್ಲ ಫ್ಲೆಕ್ಸ್ ಬ್ಯಾನರ್ಗಳು ಹಾಕ್ತಿದ್ರು ಕೂಡ ಈ ಸಂಬಂಧಪಟ್ಟ ಇಲಾಖೆ PWD ಇಲಾಖೆ ಏನೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಕಣ್ಮುಚ್ಚಿಕೊಳ್ತಕ್ಕಂಥದ್ದು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ವಿಚಾರವನ್ನ ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಏನು PWD ಇಲಾಖೆಯ ಅಧಿಕಾರಿಗಳ ಒಂದು ಈ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಾರ್ವಜನಿಕರು ಹಾಗೆ ಪ್ರಯಾಣಿಕರು ಯಾವ ರೀತಿಯಾಗಿ ತಮ್ಮ ದುಃಖವನ್ನ ತೋರಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈಗ ತಾವೇ ಹೇಳ್ತಾ ಇದ್ರಿ, ಯಾವುದೇ ರೀತಿಯ ವೈಜ್ಞಾನಿಕವಾಗಿ ತೆಗೆದುಕೊಳ್ತಾ ಇಲ್ಲ, ಸುಮ್ನೆ ಅನಧಿಕೃತವಾಗಿ ಈ ರೀತಿಯಾಗಿ ಹೋರ್ಡಿಂಗ್ಸ್ ಗಳನ್ನ ಹಾಕಲಾಗ್ತಾ ಇದೆ ಅಂತ. ಒಂದು ವೇಳೆ ಏನಾದ್ರೂ ಅದು ಕೆಳಗಡೆ ಬಿದ್ರೆ, ಯಾರ ಮೇಲಾದ್ರೂ ಬಿದ್ರೆ, ಅಲ್ಲಿ ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ, ಜನಗಳು ಓಡಾಡ್ತಾ ಇರ್ತಾರೆ, ಯಾರ ಮೇಲಾದ್ರೂ ಬಿದ್ದು ಏನಾದ್ರೂ ಅಪಘಾತಗಳು ಸಂಭವಿಸಿದ್ರೆ ಇದಕ್ಕೆಲ್ಲ ಹೊಣೆ ಯಾರು ಅಂತ?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರವನ್ನ ನಾವು ಪ್ರಸ್ತಾಪ ಮಾಡೋದಾದ್ರೆ ಈಗಾಗಲೇ ಸಾಕಷ್ಟು ಬೆಂಗಳೂರಿನಂತಹ ಬೃಹತ್ಕಾರದ ನಗರಗಳಲ್ಲಿ ಸಾಕಷ್ಟು ಈ ರೀತಿಯಾದ ಘಟನೆಗಳು, ವಾಹನಗಳ ಮೇಲೆ ಏನು ಮರಗಳಾಗಿರ್ಬೋದು, ಮತ್ತೆ ಸಂಬಂಧ ಏನು ಮೆಟ್ರೋ ಏನು ಕಾಮಗಾರಿ ನಡೆಯತಕ್ಕಂಥ ಮೆಟ್ರೋ ಕಾಮಗಾರಿ ಪಿಲ್ಲರ್ಗಳನ್ನ ಬೀಳೋದಾಗಿರ್ಬೋದು, ಈಗಾಗಲೇ ಸಾಕಷ್ಟು ಘಟನೆಗಳು ಸಂಭವಿಸಿದೆ. ಈ ವಿಚಾರವನ್ನ ಕೂಡ ನಾವು ಈ ಪ್ರಸ್ತಾಪ ಮಾಡೋದಾದ್ರೆ ಅಧಿಕೃತವಾಗಿ ಪರ್ಮಿಷನ್ ತಗೊಂಡು ಸಾಕಷ್ಟು ಜವಾಬ್ದಾರಿಗಳನ್ನ ತಗೊಂಡು ಸಾಕಷ್ಟು ವಿಚಾರಗಳನ್ನ ತೆಗೆದುಕೊಂಡು ಮಾಡತಕ್ಕಂತಹ ಕಾಮಗಾರಿಗಳಾಗಿರ್ಬೋದು, ಸಾಕಷ್ಟು ಈ ಒಂದು ಕಾಮಗಾರಿಗಳಿಂದಲೇ ಸಾಕಷ್ಟು ಅಪಘಾತಗಳಾಗ್ತದೆ. ಬಟ್ ಇವರು ಯಾವುದೇ ರೀತಿಯ ಮೇಲ್ವಿಚಾರಣೆ ಕ್ರಮ ತಗೊಂಡಿಲ್ಲ, ಮತ್ತೆ ಯಾವುದೇ ರೀತಿ ಅಲ್ಲಿ ಏನೋ ಪ್ರಸ್ತಾಪ ಏನೋ ಫ್ಲೆಕ್ಸ್ ಅನ್ನ ಹಾಕಿದ್ದಾರೆ. ಆ ಒಂದು ವಿಚಾರ ಯಾವುದೇ ರೀತಿಯ ಸೇಫ್ಟಿ ಮೆಜರ್ ಕೂಡ ಇಲ್ಲ. ಕೇವಲ ಏನು 3ರಿಂದ 4 ಇಂಚನ್ನ ಏನು ಮಣ್ಣನ್ನ ಹಾಕುದು, ಅದಕ್ಕೆ ಕಾಂಕ್ರೀಟ್ ಅನ್ನ ಹಾಕಿ ಒಂದು 4 ನೆಟ್ಟನ್ನ ಹಾಕಿ ಇವರು ಈ ರೀತಿ ಫ್ಲೆಕ್ಸ್ ಬ್ಯಾನರ್ ಗಳನ್ನ ನಿಲ್ಲಿಸಿರ್ತಾರೆ. ಯಾವುದೇ ಸೇಫ್ಟಿ ಇರೋದಿಲ್ಲ. ಈ ಒಂದು ಬಿದ್ರೆ ಬೀಳುವ ಚಾನ್ಸಸ್ ತುಂಬಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಈಗ ಅಧಿಕಾರಿಗಳು ಯಾಕೆ ಇದಕ್ಕೆ ಗಮನಕ್ಕೆ ತಗೊಂಡಿಲ್ಲ, ಯಾಕೆ ಇದನ್ನು ತೆರವು ಮಾಡುವಂತ ಕ್ರಮಗಳನ್ನ ಅಧಿಕಾರಿಗಳು ತೆಗೆದುಕೊಂಡಿಲ್ಲ? ಅಂದ್ರೆ ಈಗ ಅಧಿಕಾರಿಗೆ ಗಮನಕ್ಕೆ ಬಂದಿಲ್ವಾ? ಅಂದ್ರೆ ಅಧಿಕಾರಿಗಳಿಗೆ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅವ್ರ ವ್ಯಾಪ್ತಿಯಲ್ಲಿ ಏನಾಗ್ತಿದೆ ಅಂತ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ ಅಧಿಕಾರಿಗಳು, ಅಥವಾ ಗೊತ್ತಿದ್ರು ಕೂಡ ಸುಮ್ಮನೆ ಇದಾರಾ ಅನ್ನೋದು ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಮೂಡುತ್ತದೆ.
ಹೌದು.
ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ಸಾರ್ವಜನಿಕರ ವಿಚಾರಕ್ಕೆ ಬಂದಾಗ ರಾತ್ರೋರಾತ್ರಿ ಈ ಅಧಿಕಾರಿ ಸಾಕಷ್ಟು ವಿಚಾರಗಳು ಸಾರ್ವಜನಿಕ ವಿಚಾರ ಗೊತ್ತಿರೋದಿಲ್ಲ. ಸುಮಾರು ರಾತ್ರಿ ಒಂದ್ 5 ಸಂಜೆ ನೋಡಿರ್ತೇವೆ ಯಾವುದೇ ರೀತಿಯ ಫ್ಲೆಕ್ಸ್ ಬ್ಯಾನರ್ ಇಲ್ಲ. ಬಟ್ ಬೆಳಗ್ಗೆ ಅದೇ ರಸ್ತೆಯಲ್ಲಿ ಸಂಚಾರ ಮಾಡೋಕೆ ಇದ್ದಕ್ಕಿದ್ದಂಗೆ ಫ್ಲೆಕ್ಸ್ ಬ್ಯಾನರ್ಗಳು ಬರ್ತವೆ. ಇದನ್ನು ಯಾರು ಸಹ ಏನು ಅಳವಡಿಸಿರ್ತಾರೆ ಅನ್ನೋ ಮಾಹಿತಿ ಕೂಡ ಸಾರ್ವಜನಿಕರಿಗೆ ಇರೋದಿಲ್ಲ.
ಹೌದು.
ಆಮೇಲೆ ಯಾವುದೇ ಒಂದು ಅಧಿಕಾರಿಗಳು ಈ PWD ಇಲಾಖೆ ಈ ಆನೇಕಲ್ ತಾಲೂಕಿನಲ್ಲಿ ಯಾವ ರೀತಿ ಅಂದ್ರೆ ಕಂಡು ಕಾಣದಂತೆ ಆ ಇಲಾಖೆ ಆಗಿದೆ. ಯಾವುದೇ ರೀತಿಯ PWD ಅಧಿಕಾರಿಗಳು ಕೆಲಸ ಮಾಡಿದ ಇಲಾಖೆ ಇದೆಯಾ, ಇಲಾಖೆ ಇದ್ರು ಇದರ ಕಚೇರಿ ಎಲ್ಲಿದೆ ಅಂದ್ರೆ ಸಾಕಷ್ಟು ಸಾರ್ವಜನಿಕ ಮಾಹಿತಿನೇ ಇಲ್ಲದಂತಹ ವಿಚಾರದಲ್ಲಿ ಈ ಇಲಾಖೆ ಇಲ್ಲಿ ಆನೇಕಲ್ ತಾಲೂಕಿನಲ್ಲಿ ಕೆಲಸ ಮಾಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ.
ಈಗ ಇನ್ನೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ ಚಂದ್ರು, ಈಗ PWD ಅಧಿಕಾರಿಗಳಂತೂ ಇದ್ರ ಬಗ್ಗೆ ಗಮನವನ್ನ ಹರಿಸ್ತಾ ಇಲ್ಲ, ನಿಜವಾಗ್ಲೂ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅಥವಾ ಅವರ ಗಮನಕ್ಕೆ ಬಂದಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಮೇಲಾಧಿಕಾರಿಗಳ ಗಮನಕ್ಕೆ ವಿಷಯವನ್ನ ಏನಾದ್ರೂ ತಲುಪಿಸಲಾಗಿದ್ಯಾ? ಮೇಲಾಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ವಾ ಚಂದ್ರು?
ಖಂಡಿತವಾಗ್ಲೂ ಅಮಿತ್, ಈಗಾಗಲೇ ಸಾಕಷ್ಟು ಈ ಮೇಲಾಧಿಕಾರಿಗಳ ವಿಚಾರ ಅಂತ ಬಂದಾಗ ಆ ಒಂದಷ್ಟು ಇಲಾಖೆಗಳ ಮೇಲಾಧಿಕಾರಿಗಳು ಕೂಡ ಎಲ್ಲವೂ ಕೂಡ ನಗರ ಪ್ರದೇಶಗಳು ಇರೋದ್ರಿಂದ ಯಾರೂ ಕೂಡ ಅಲ್ಲಿನ ಏನೋ ಕಚೇರಿಗೆ ದೂರನ್ನ ಲಿಖಿತವಾಗಿ ದೂರು ನೀಡಿದ್ರು ಕೂಡ ಯಾವುದೇ ರೀತಿ ಪ್ರಯೋಜನವಾಗುದಿಲ್ಲ. ಯಾಕೆ ವಿಚಾರ ಏನಪ್ಪಾ ಅಂದ್ರೆ ಎಲ್ಲವೂ ಕೂಡ ಆಫೀಸ್ ನಲ್ಲಿ ಒಂದಷ್ಟು ಪ್ರಭಾವಿಗಳ ಹೇಳಿಕೆಗಳನ್ನ, ಪ್ರಭಾವಿಗಳ ಒಂದು ವಿಚಾರವನ್ನ ಇಟ್ಕೊಂಡು ಪ್ರಭಾವಿಗಳು ಹೇಳ್ತಾರೆ ಅಥವಾ ಜನಪ್ರತಿನಿಧಿ ಯಾರೋ ಒಬ್ರು ಸಪೋರ್ಟ್ ಮಾಡ್ತಾರೆ ಅನ್ನುವ ಒಂದು ವಿಚಾರವನ್ನ ಗಣನೆ ತಗೊಂಡು ಅಧಿಕಾರಿಗಳು ಅವರ ಕೈ ಕೆಳಗೆ ಅಂದ್ರೆ ಸಾರ್ವಜನಿಕರ ಉದ್ದೇಶಕ್ಕಾಗಿ ಸಾರ್ವಜನಿಕರ ದುಡ್ಡನ್ನಾಗಿರ್ಬೋದು, ಸಾರ್ವಜನಿಕ ಆಸ್ತಿಯನ್ನ ಉಳಿಸುವಂತ ಕೆಲಸಗಳನ್ನ ಮಾಡಬೇಕಾದ ಅಧಿಕಾರಿಗಳು ಜನಪ್ರತಿನಿಧಿಗಳ ಮತ್ತು ಪ್ರಭಾವಿಗಳ ಹೆಸರಿನಲ್ಲಿ ಪ್ರಭಾವಿಗಳಿಗೆ ಸೂಕ್ತ ಕೆಲಸಗಳು, ಅವರಿಗೆ ಪ್ರಭಾವಿಗಳಿಗೆ ಏನೆಲ್ಲ ಕೆಲಸಗಳು ಬೇಕೋ ಆ ಕೆಲಸಗಳನ್ನ ಮಾಡೋ ನಿಟ್ಟಿನಲ್ಲಿ ಈಗ ಆನೇಕಲ್ ತಾಲೂಕಿನ PWD ಇಲಾಖೆಯವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಿಲ್ಲ ಅಂತ ಹೇಳ್ಬೋದಾಗಿದೆ ಅಮಿತ.
ಎಸ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ. ಎಸ್, ನೋಡ್ತಾ ಇದ್ವಿ ಆನೇಕಲ್ ಪಟ್ಟಣದಲ್ಲಿ ಈ ಒಂದು ಫ್ಲೆಕ್ಸ್ ಮಾಫಿಯಾ ಈಗ ಮತ್ತೆ ಮುಂದುವರಿತಾ ಇರುವಂತದ್ದು. ಬನ್ನೇರುಘಟ್ಟ ವೃತ್ತದಿಂದ ಕೋಳಿ ಫಾರಂ ಗೇಟ್ ತನಕ ಈ ಒಂದು ಫ್ಲೆಕ್ಸ್ ಹಾವಳಿ ನಡೀತಾ ಇದೆ. ರಾತ್ರೋರಾತ್ರಿಯಲ್ಲಿ ರಸ್ತೆಯ ಮಧ್ಯದಲ್ಲಿಯೇ ಈ ಒಂದು ಹೋರ್ಡಿಂಗ್ಸ್ಗಳು, ಅನಧಿಕೃತ ಹೋರ್ಡಿಂಗ್ಸ್ಗಳು ತಲೆ ಎತ್ತಿ ನಿಲ್ತಾ ಇವೆ. ಹೋರ್ಡಿಂಗ್ಸ್ಗಳು ಜೊತೆಗೆ ಬೋರ್ಡಿಂಗ್ಸ್ಗಳು ಕೂಡ ಅನಧಿಕೃತವಾಗಿ ರಾತ್ರೋರಾತ್ರಿ ತಲೆ ಎತ್ತಿ ನಿಂತುಕೊಳ್ತಾ ಇವೆ. ಇನ್ನು ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತುಕೊಳ್ತಾ ಇದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಜನರ ಜೀವದೊಂದಿಗೆ ಅಧಿಕಾರಿಗಳು ಚೆಲ್ಲಾಟವಾಡ್ತಾ ಇದ್ದಾರೆ. ಫ್ಲೆಕ್ಸ್ ಮಾಫಿಯಾದಲ್ಲಿ PWD ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಎಂಬುದಾಗಿ ಈಗ ಸಂಶಯ ಮೂಡ್ತಾ ಇರುವಂತದ್ದು. ಅಧಿಕಾರಿಗಳ ಈ ಒಂದು ನಡೆಯ ವಿರುದ್ಧ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು. ಅನಧಿಕೃತ ಫ್ಲೆಕ್ಸ್ ಮಾಫಿಯಾ ನಿಲ್ಲಿಸುವಂತೆ ಜನರ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. 30 ಡೇಸ್ ಇಂದ 45 ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. ಸೆಕೆಂಡ್ PUC board exam ಆಗಿದ ತಕ್ಷಣ, ಅಂದ್ರೆ ಮಾರ್ಚ್ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ 15 ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. 15 ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನು ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.